ಏಯ್, ಅವತ್ತೇ ಹೇಳಿದ್ದೆ ನಮ್ಮ ಮಠದಲ್ಲಿ ತಗ್ಲಾಕೋತೀಯ ಅನ್ಬಿಟ್ಟು ಅನ್ಯಾಯವಾಗಿ ನನ್ನ ತಮ್ಮನ್ನ ಅಮೀರ್ ಖಾನ್ ಮಾಡ್ಬಿಟ್ಟಿಯಲ್ಲ. ಏನಾಯ್ತು?
ಶಾರ್ಟ್ ಟೈಮ್ ಮೆಮೊರಿ ಲಾಸ್ ಅಣೋ.
ಏಯ್, ಎತ್ತರ ಐಟಮ್ಸ್.
ಮಚಾ, ಅವ್ನ ಅಡ್ಡ ಕರ್ಕೊಂಬಂದ್ಬಿಟ್ಟವನು.
ನನ್ನ ಮಗ ಒಬ್ನೇ ಬಂದಿಲ್ಲ, ಹುಡುಗರನ್ನ ಎತ್ತಾಕೊಂಡ್ ಬಂದವನೆ.
ಏನ್ರ ಮಕ ಮಕ ನೋಡ್ತೀರಾ? ಹಾಕ್ರೋ.
ಸಖತ್ ಕಿಲಾಡಿ ನನ್ ಮಗನಲ್ಲಿ. ನಮ್ ನಮ್ಮಲ್ಲಿ ಆ ಬಿಟ್ಬಿಟ್ಟು ಎಸ್ಕೇಪ್ ಆಗ್ತೀಯಾ? ನಿನ್ನಂತ ನನ್ ಮಕ್ಳನ್ನ ಎಷ್ಟ್ ಜನ ನೋಡಿಲ್ಲ ನಾವು. ಅಟ್ಯಾಕ್!
ಅಪ್ಪ
ಏಯ್, ನನ್ನ ಮಗನ ಹಿಂದೆನೆ ಇದ್ದು ಕಾವಲು ಕಾಯಿರಿ ಅಂತ ಹೇಳಿರ್ಲಿಲ್ಲ ನಿಮ್ಗೆ? ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ನೀವು ತಂದ್ಕೊಡ್ತಿದ್ರೇನೋ? ನೀವು ತಂದ್ಕೊಡ್ತಿದ್ರೇನೋ?
ಅಪ್ಪ
ನಿನಗಿದೆಲ್ಲ ಗೊತ್ತಾಗಲ್ಲ, ಸುಮ್ನಿರೋ ಮಗನೇ.
ಬನ್ನಿಪ್ಪ ಇಲ್ಲಿ.
ನಿಮ್ಮಮ್ಮ ಹೋದಾಗ ನೀನು ಹೋಗಿದ್ದಿದ್ರೆ ನಾನು ಹೋಗ್ಬಿಡ್ತಿದ್ದೆ ಮಗನೇ. ಆದ್ರೆ ಇದುವರೆಗೂ ನಾನು ಯಾಕೆ ಬದುಕುಳಿದಿದ್ದೀನಿ ಗೊತ್ತಾ? ನಿನ್ನನ್ನ ಬದುಕಿಸ್ಕೊಳ್ಳೋದಕ್ಕೆ. ಹೇಗಾದ್ರೂ ಮಾಡಿ ನಾನು ನಿನ್ನನ್ನ ಬದುಕಿಸ್ಕೊಂಡೆ ಬದುಕಿಸ್ಕೋತೀನಿ. ಪಾಪ ಹುಡುಗಿ, ಆ ದೇವರಾಜ ಸುಮ್ನಿರೋನಲ್ಲ. ನನ್ನ ನಿನ್ನ ಯಾ ಮಾರಿದ್ರೆ ಆ ಹುಡುಗಿನೂ ಎತ್ತು ಬಿಡ್ತಾನೆ. ನಾನು ಮಾಡಿರೋ ತಪ್ಪಿಗೆ ನೀವಿಬ್ರು ಯಾಕೆ ಬೆಲೆ ಕಟ್ಟಬೇಕು?
ಪ್ರೀತಿಗಿಂತ ತ್ಯಾಗ ದೊಡ್ಡದು ಮಗನೇ. ಆ ಹುಡುಗಿನ ಮರ್ತು ಬಿಡು.
ಹಾಯ್ ಹುಡ್ಗ. ಹ್ಮ್, ಅದಕ್ಕೆ ಹೇಳೋದು ಹುಡ್ಗುರ್ನ ಜಾಸ್ತಿ ನಂಬಾರ್ದು ಅಂತ. ನೆನೆ ನೀನ್ ಬರ್ತೀಯಾ ಅಂತ ನಿನ್ಗೋಸ್ಕರ ಎಷ್ಟ್ ಕಾದೆ ಗೊತ್ತಾ? ಆದ್ರೆ ನೀನ್ ಬರ್ದೆ ಕೈ ಕೊಟ್ಬಿಟ್ಟೆ ಅಲ್ವಾ? ಏನಾಯ್ತು ಪ್ರೇಮ್?
ಏನು ಅಂತ ಹೇಳಿ ಪ್ರೀತಿ, ಆ ದೇವ್ರಿಗೆ ಯಾರ ಮೇಲಾದ್ರೂ ಬೇಜಾರಾಗಿ ಶಿಕ್ಷೆ ಕೊಡ್ಬೇಕು ಅಂತ ಅನ್ಸಿದ್ರೆ ಪ್ರೀತಿ ಮಾಡಕ್ ಬಿಟ್ಬಿಡ್ತಾನೆ ಅನ್ಸುತ್ತೆ. ಯಾಕೆಂದ್ರೆ ಪ್ರೀತಿ ಮಾಡಕ್ಕಿಂತ ದೊಡ್ಡ ಶಿಕ್ಷೆ ಇನ್ನೊಂದಿಲ್ಲ.
ಏನ್ ಹೇಳ್ತಿದ್ಯಾ?
I am sorry ಪ್ರೀತಿ, ನನ್ನ ಮರ್ತ್ಬಿಡು.
ನನಗೊತ್ತು ನೀನ್ ತಮಾಷೆ ಮಾಡ್ತಿದ್ಯಾ ಅಲ್ವಾ?
ಇಲ್ಲ ಪ್ರೀತಿ, I am serious.
ಇಲ್ಲ, ನನ್ ಬಿಟ್ಟು ಬದುಕೋ ಶಕ್ತಿ ನಿನ್ಗಿಲ್ಲ.
ಇದೆ ಇದೆ ಪ್ರೀತಿ, ನಿನ್ನ ಬಿಟ್ಟು ಬದುಕೋ ಶಕ್ತಿ ನನಗಿದೆ.
ಹಾಯ್ ಹುಡ್ಗ. ಅದಕ್ಕೆ ಹುಡುಗರ್ನ ಜಾಸ್ತಿ ನಂಬಾರ್ದು ಅಂತ ಹೇಳ್ತಾರೆ. ನೆನೆ ನಿನ್ಗೋಸ್ಕರ ನಾನು ಎಷ್ಟ್ ಕಾದೆ ಗೊತ್ತಾ? ನೀನ್ ಬರ್ದೆ ಕೈ ಕೊಟ್ಬಿಟ್ಟಿಯಲ್ಲ.
ಪ್ರೀತಿ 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 ಪ್ರೀತಿ, ಏನಾಯ್ತು?
ಪ್ರೇಮ್, ಪ್ರೇಮ್, ಏನಾಯ್ತು?
ಓ
ಏನಾಯ್ತು ನಿನ್ಗೆ?
ಬಾ, ಮೊದಲು ಇಲ್ಲಿಂದ ಹೋಗೋಣ.
ಪ್ರೇಮ್, ಪ್ರೇಮ್ ಎಲ್ಲಿಗೆ?
ಹೇಳ್ತೀನಿ ಬಾ,
ನಿಂತ್ಕೋ ಪ್ರೇಮ್.
ಬೇಗ ಬಾ ಪ್ರೀತಿ. ಓ ಸಾರಿ
ಪ್ರೇಮ್, ಏನಾಯ್ತು?
ಪ್ರೀತಿ. ಪ್ರೀತಿ, ಏನಾಯ್ತು ಪ್ರೀತಿ ನಿನ್ಗೆ? ಏನಾಯ್ತು ಪ್ರೀತಿ ನಿನ್ಗೆ? ಪ್ರೀತಿ,
ಪ್ರೇಮ್, ನಿನಗೇನಾಯ್ತು? ಯಾಕೆ ಹಿಂಗ್ ಆಡ್ತಿದ್ಯಾ ಹೇಳು.
ಓ
ಏನಾಗ್ತಿದೆ ಅಂತ ಸ್ವಲ್ಪ ಹೇಳ್ತೀಯಾ?
ಬಾ ಹೇಳ್ತೀನಿ ಬಾ.
ಪ್ರೇಮ್, ಏನಾಯ್ತು?
ಹತ್ತು, ನೀನ್ ಹೋಗಿ, ನಾನು ಫೋನ್ ಮಾಡ್ತೀನಿ.
ಪ್ರೇಮ್, ಏನಾಗ್ತಿದೆ ಅಂತ ಹೇಳ್ತೀಯಾ? ನನ್ ಮಾತ್ ಕೇಳು ಪ್ರೇಮ್, ನನ್ ಮಾ ಪ್ರೇಮ್.
ಏಯ್, ಎಲ್ಲಿದ್ದೀರೋ? ಬಂಡ್ರಲೇ?
ನನಗೂ ಆ ಜೈಸಿಂಹನಿಗೂ ಇಪ್ಪತ್ತು ವರ್ಷದಿಂದ ಉರಿತಾ ಇರೋ ಬೆಂಕಿ. ಇದರಲ್ಲಿ ಅವನ್ ಮಗ ಪ್ರೇಮ್ ಸುಟ್ಟೋಗ್ತಾನೆ, ಜೊತೆಯಲ್ಲಿ ನಿನ್ ಮಗಳು ಪ್ರೀತಿನೂ ಸುಟ್ಟೋಗ್ತಾಳೆ. ನಿನ್ ಮಗಳು ಆ ಪ್ರೇಮ್ನ ಪ್ರೀತಿಸ್ತಾ ಇದ್ದಾಳೆ. ಅವನ್ ಜೀವನ ನಿನ್ ಕೈಯಲ್ಲಿಲ್ಲ, ಆದ್ರೆ ನಿನ್ ಮಗಳು ಜೀವನ ನಿನ್ ಕೈಯಲ್ಲಿದೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಒಬ್ಬ ಹೆಣ್ಣಿನ ತಂದೆ. ಅದನ್ ಮೀರಿ ಅವರಿಬ್ಬರು ತಗಲಾಕೊಂಡ್ರೆ ಮುಲಾಜೇ ಇಲ್ಲ, ಸುಟ್ಟಾಕ್ತೀನಿ.
ಪ್ರೇಮ್, ನನ್ ತುಂಬಾ ಭಯ ಆಗ್ತಿದೆ. ಏನಾಯ್ತು? ಯಾಕ್ ನೀನ್ ಹಾಗೆ ಹುಚ್ಚುಚ್ಚಾಗಾಡ್ತಿದ್ದೆ?
ಹಾಗೇನಿಲ್ಲ ಪ್ರೀತಿ, ಅದು
ನೀನ್ ಏನೋ ಮುಚ್ಚಿಡ್ತಾ ಇದ್ಯಾ? ಪ್ಲೀಸ್ ಪ್ರೇಮ್, ನಿನ್ಗೇನಾಯ್ತಂತ ಹೇಳ.
ಒಬ್ಬ ಬೆಳೆದ ಮಗಳು ಎಲ್ಲಿಗೆ ಹೋಗ್ತಾಳೆ, ಯಾತಕ್ಕೆ ಹೋಗ್ತಾಳೆ ಅಂತ ನಾನು ಯಾವತ್ತೂ ಕೇಳಿಲ್ಲ. ಯಾತಕ್ ಗೊತ್ತಾ? ನಾನು ನಿನ್ ಮೇಲೆ ಇಟ್ಟಿರೋ ನಂಬಿಕೆ, ಆ ನಂಬಿಕೆನ ಇವತ್ತು ಸುಳ್ಳು ಮಾಡ್ಬಿಟ್ಟೆ. ನೀನು ಪ್ರೀತಿ ತಪ್ಪಲ್ಲ, ಆದ್ರೆ ತಪ್ಪಾಗಿರೋ ಹುಡುಗನ್ನ ಪ್ರೀತಿಸ್ಬಿಟ್ಟೆ, ಅದು ತಪ್ಪು. ಯಾರೋ ಜಯಸಿಂಹ ಅಂತೆ, ಯಾರೋ ದೇವರಾಜ್ ಅಂತೆ, ಅವರು ಮೂರ್ಖತನಕ್ಕೆ ನಾನು ನನ್ನ ಮಗಳನ್ನ ಬಲಿ ಕೊಡ್ಬೇಕಾ? ಮಗಳೇ, ಇದನ್ನೆಲ್ಲ ನಿಲ್ಸ್ಬಿಡು ಪ್ಲೀಸ್ ಪ್ಲೀಸ್. ಏಯ್, ನಿನಗೂ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ಯಾವತ್ತೂ ನನ್ನ ಫ್ಯಾಮಿಲಿಗೆ ಡಿಸ್ಟರ್ಬ್ ಮಾಡಬೇಡ.
ಏಯ್ ಸೈನಾಕ ಹಾಕು ನನ್ನ ಮಗನ. ಹಾ ಕೊಡ, ಹೋಗ. ಏಯ್ ಹೋಗ.
ಸಿಂಹ, ಜಯಸಿಂಹ. ನಮ್ಮಪ್ಪನ ಹೆಸರು ಕೇಳಿದ್ದಕ್ಕೆ ಬೆದರ್ಬಿಟ್ಟೆ. ಇನ್ ನನ್ನ ನೋಡಿದ್ರೆ ಬೇವತ್ ಹೋಗ್ತೀಯ.
ಎಲ್ಲೋ ದೂರದಲ್ಲಿ ಕೂತ್ಕೊಂಡು ಲೆಕ್ಕ ಹಾಕೋದಲ್ಲ ಮರಿ, ಲೆಕ್ಕ ತಪ್ಪಾಗುತ್ತೆ. ಬಾ, ಫೇಸ್ ಟು ಫೇಸ್ ಕೂತ್ಕೊಂಡು ಲೆಕ್ಕ ಚುಕ್ತಾ ಮಾಡೋಣ.
ಸ್ವಲ್ಪ ಹಿಂದೆ ತಿರುಗು. ಇಲ್ದೇ ಇರೋ ಬುದ್ಧಿ ಇದೆ ಅಂತ ಉಪಯೋಗಿಸಿದ್ರೆ ಇಲ್ದೇ ಇರೋ ಲೋಕಕ್ಕೆ ಹೋಗ್ಬಿಡ್ತೀಯ. I mean to say, ನೀನ್ ಕೂತಿರೋ ಕುರ್ಚಿ ಕೆಳಗೆ ಸ್ವಲ್ಪ ಬಗ್ ನೋಡು.
ಆತ್ರದಲ್ಲಿದ್ರೆ ಚಿಂದಿಯಾಗಿ ಹೋಗ್ತೀಯ. ಇಟ್ಟಿರೋದು R D X. R D X forty percent ammonium nitrate, eighteen percent nitric acid, twenty one percentage acetone, eighteen percent acetic anhydride, one point five percent methanamine, one point five percent sodium bicarbonate plus water. ಇದೆಲ್ಲ ಆರ್ ಡಿ ಎಕ್ಸ್ ನಲ್ಲಿರೋ ಕೆಮಿಕಲ್ ಸಬ್ಸ್ಟೆನ್ಸಸ್. ಅರ್ಥ ಆಗ್ಲಿಲ್ವಾ? ಅರ್ಥ ಆಗೋದೂ ಇಲ್ಲ. ಗಲ್ಲಿ ರೌಡಿಗಳನ್ನ ಹೊಡ್ಕೊಂಡ್ ಬೆಳೆದಿರೋ ಅನ್ಎಜುಕೇಟೆಡ್ ರೌಡಿ ನೀನು. ನಾನ್ ಎಜುಕೇಟೆಡ್. ಫೀಲ್ಡಿಗೆ ಎಂಟ್ರಿ ಆದ್ರೆ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ತೀನಿ. ಆದ್ರೆ ಅದ್ ನನಗೆ ಬೇಡ. ಈಗ ಲವ್ವಿಗೋಸ್ಕರ ಒಂದ್ ಸ್ಮಾಲ್ ಗೇಮ್ ಆಡೋಣವಾ? Last bullet. ಬೆವರರ್ಸ್ಕೋ. ಹೇಳಿಲ್ವಾ ನಾನ್ ಎದುರುಗಡೆ ಬಂದ್ರೆ ಬೆವ್ತ್ ಹೋಗ್ತೀಯಾ ಅಂತ? ಸಾವಿಗೆ ಹೆದರೋದು ರೌಡಿಗಳು, ಪ್ರೇಮಿಗಳಲ್ಲ. ಇತಿಹಾಸದಲ್ಲಿ ನಿನ್ನಂತ ಸುಮಾರು ಜನ ವಿಲನ್ಗಳು ಬಂದು ಹೋದ್ರು, ಪ್ರೇಮಿಗಳದು ಕಿತ್ಕೊಳ್ಳಕ್ಕೂ ಆಗ್ಲಿಲ್ಲ. ಇನ್ನು ಮುಂದೇನೂ ಅಷ್ಟೇ, ನೀನ್ ಏನೇ ಆಟ ಆಡಿದ್ರು ನಮ್ಮ ಹುಡುಗಿನ ಎತ್ತಾಕೊಂಡು ಹೋಗ್ತಾ ಇರೋದೇ, ಮದುವೆ ಆಗ್ತಾ ಇರೋದೇ. ಯಾಕೊತ್ತಾ? ನಿನ್ ತರ ಟೋಪಿ ಹಾಕಕ್ಕೆ ಟೋಪಿ ವಾಲ ಅಲ್ಲ, ಪಾನ್ ಹಾಕಕ್ಕೆ ಪಾನ್ ವಾಲ ಅಲ್ಲ, ಶೋಕಿ ಮಾಡಕ್ಕೆ ಶೋಕಿ ವಾಲಾನೂ ಅಲ್ಲ. ಲವ್ ಮಾಡಕ್ಕೆ ಅಂತಾನೆ ಹುಟ್ಟಿರೋ ದಿಲ್ ದಿಲ್ವಾಲ. ನಿನಗ್ ಒಂದೇ ಒಂದ್ ಅವರ್ ಟೈಮ್ ಇದೆ. ನೀನ್ ಕುರ್ಚಿಯಿಂದ ಎದ್ರು ಸಾಯ್ತೀಯಾ, ಒನ್ ಅವರ್ ಮೇಲೆ ಕೂತಿದ್ರು ಸಾಯ್ತೀಯಾ. Your time starts now.
ಏನಪ್ಪ ಮಾಡ್ತಾ ಇದೀಯಾ? ಅಯ್ಯಯ್ಯೋ, ಬ್ಲಾಸ್ಟ್ ಆಗೋಕ್ ಮುಂಚೆ ತೆಗಿಯಪ್ಪ. ಯಬ್ಬಾ, ಏಯ್ ಬರಲಿ ಬಾರ ಬಾ.
ಅಣ್ಣ ಅಣ್ಣ
ಪ್ರಾಣ ಕೊಡ್ತೀನಿ ಪ್ರಾಣ ಕೊಡ್ತೀನಿ ಅಂತಿದ್ದವರು ಹಂಗೆ ಎಸ್ಕೇಪ್ ಆಗ್ತಾ ಇದ್ದೀರಾ?
ಅಣ್ಣ, ಅದು ಬಾಂಬು.
ಏಯ್, ಸತ್ರೆ ನಾನು ಒಬ್ಬನೇ ಸಾಯಲ್ಲ, ನಿಮ್ಮೆಲ್ರನ್ನೂ ಜೊತೆ.
ಮಮ್ಮಿ ಡ್ಯಾಡಿ ಎಲ್ಲ ಕಾಡ್ತಾ ಇದ್ದಾರೆ.
ಹಂಗೆ ನೋಡ್ರಣ, ಅಣ್ಣವರು ಕಾಣಿಸ್ತಾರೋ ಏನೋ. ಅಣ್ಣ ನಂದಲ್ಲಣ್ಣ, ಅವಂದಣ್ಣ.
ಯಾಕೋ ಯಾಕೋ ಈ ತರ ಹಾಡುಗಳೆಲ್ಲ ಇಟ್ಕೊಂಡು ನನ್ನನ್ನು ಟಾರ್ಚರ್ ಮಾಡ್ತಾ ಇದ್ದೀರಾ? ಎಲ್ರಿಗೂ ಭಗವಂತ ಇಲ್ಲಿ ಬರ್ದಿರ್ತಾನೆ, ನನಗೆ ಇಲ್ಲಿ.
ಆರಾಮಾಗಿ ಎದ್ದೇಳಿ ಸರ್, ನೀವು ಎದ್ದೇಳ್ಬೋದು.
ಎದ್ದೇಳ್ಬೋದಾ? ಎದ್ದೇಳ್ತಾ ಇದ್ದೀನಿ.
ಸರ್, ನಾನು ಎಂತೆಂತ ಬಾಂಬ್ಗಳು ನೋಡಿದ್ದೀನಿ, ಈ ತರ ಬಾಂಬ್ ನಾನು ಯಾವತ್ತೂ ನೋಡಿಲ್ಲ ಸರ್.
ದೇವ್ರೇ, ದುಡ್ಡು ಕೊಡೋ. ತಗೊಳ್ಳಿ ಸರ್, ತುಂಬಾ thanks. ಹೋಗಿ ಹೋಗಿ ಬರ್ತಾ ಇದೆ.
ಅಣ್ಣ, ನಿಮ್ ಮುಟ್ಟದ ಬಂತ ಹೇಳಲಿಲ್ವಣ್ಣ?